ಎಲ್ಲರಿಗೂ ನಮಸ್ಕಾರ. ಇವತ್ತು
ಎಸ್ ಎಲ್ ಎನ್ ಸ್ವಾಮಿಯವರ ನಿರ್ದೇಶನದಲ್ಲಿ
ನಮ್ಮ ಗೋಕುಲ ಸಹೃದಯನ
ನಾಟಕ
ಪಂಚಗವ್ಯ
ಪಂಚಗವ್ಯ
ಪಂಚಗವ್ಯ ಈ ಒಂದು ಏಕವ್ಯಕ್ತಿ ಪ್ರದರ್ಶನ ನೋಡಿದ್ವಿ.
ಅದ್ಭುತವಾಗಿ ನಟಿಸಿದ್ದಾರೆ.
ಆ ಒಬ್ಬ ಪುಟ್ಟ ಬಾಲಕ ಇಡೀ ದೇಶವನ್ನು ಸುತ್ತಿ ಇವತ್ತು ಒಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಪೌರಾಣಿಕ ರೂಪದಲ್ಲಿ ಬಂದಾಗ ಪ್ರತಿಯೊಂದು ಒಂದು ಒಂದೊಂದು ವೇಷದಲ್ಲೂ ಬಂದಾಗ ಒಂದು ಮೈ ರೋಮಾಂಚನ ಆಗ್ತಿತ್ತು.
ಐದು ಪಾತ್ರಗಳು ಅದ್ಭುತವಾಗಿ ಮೂಡಿಬಂದಿವೆ.
ಐದು ಪೌರಾಣಿಕ ಕಥೆಗಳನ್ನು ಒಬ್ಬ ಏಕವ್ಯಕ್ತಿ ಪ್ರಯೋಗವಾಗಿ, ಅದು ಈ ಈ ಏಜಿನ ಒಬ್ಬ ಬಾಲಕ ಮಾಡ್ತಿರೋದು ಮೊದಲನೇದು.
ಈ ವಯಸ್ಸಿನಲ್ಲಿ, ಈ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತವಾಗಿ ಅಮೋಘವಾಗಿ ಅಭಿನಯಿಸಿದ್ದಾರೆ.
ಪ್ರದರ್ಶನದ ಮುಖಾಂತರ ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋದಿದೆಯಲ್ಲ ಒಂದೂವರೆ ಗಂಟೆ, ಅದು ಸಾಧಾರಣವಾದಂತಹ ಒಂದು ಶಕ್ತಿ, ಅಂದರೆ ಅಸಾಧಾರಣವಾದಂಥ ಶಕ್ತಿ, ಅದು ಸಾಧಾರಣವಾದದಲ್ಲ.
ಒಂದೇ ವ್ಯಕ್ತಿ ಐದು ನಾಟಕದಲ್ಲಿ ಭಿನ್ನವಾಗಿ ಅಭಿನಯಿಸೋದಂದರೆ ಅಸಾಮಾನ್ಯ. ಭಾಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆ ಒಂದು ಕಲಾ ಸರಸ್ವತಿ ಅವ್ರಿಗೆ ಒಲಿದಿದ್ದಾರೆ.
ಅದರಲ್ಲೂ ಮೊದಲನೇದು ಭಕ್ ಪ್ರಹ್ಲಾದ, ಆಮೇಲೆ ಅಷ್ಟಾವಕ್ರ ಪಾತ್ರ ಅಂದರೆ ಕಣ್ಣಿಗೆ ಕಟ್ಟಿದ ಕಣ್ಣಿಗೆ ಕಟ್ಟಿದಾಗೆ ಅದು ನೋಡ್ತಾ ನೋಡ್ತಾ ನನ್ನ ಕಣ್ಣಲ್ಲಿ ನೀರು ಬಂತು.
ಎಲ್ಲೂ ಬಾಲಕ ಅಂತ ನಂಗೆ ಸತ್ಯವಾಗ್ಲೂ ಅನಿಸ್ಲಿಲ್ಲ. ಐದು ಕಥೆಗಳನ್ನು, ಐದು ಕಥೆಯಲ್ಲಿ ನಾವು ಬಹುಶಃ ಮೊದಲನೇ ಕಥೆ ಎಲ್ಲರಿಗೂ ಗೊತ್ತು, ಬಟ್ ಉಳಿದ ನಾಲ್ಕು ಕಥೆಗಳು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದನ್ನು ಭಾಳ ಅದ್ಭುತವಾಗಿ ಡಾಕ್ಟರ್ ಎಸ್ ಎಲ್ ಎನ್ ಸ್ವಾಮಿಯವರು ರಂಗಕ್ಕೆ ತಂದರೆ ನಂಗೆ ವೈಯಕ್ತಿಕವಾಗಿ ಶಂಕರಾಚಾರ್ಯರದ್ದು ಹಾಗೆ ಅಷ್ಟಾವಕ್ರ ಮಹರ್ಷಿಯ ಕತೆ ಭಾಳ ನನಗೆ ವೈಯಕ್ತಿಕವಾಗಿ ಅವೆರಡು ಭಾಳ ಮನಸ್ಸಿಗೆ ಬಂತು ಅಥವಾ ಇಷ್ಟ ಆಯಿತು. ಭಾಳ ಅದ್ಭುತವಾಗಿತ್ತು ಅವೆರಡರಲ್ಲಿ ಅಭಿನಯ. ಮಿಕ್ಕಿದ್ದು ಚೆನ್ನಾಗಿತ್ತು, ಬಟ್ ಇವೆರಡರಲ್ಲಿ ಎಕ್ಸ್ಟ್ರಾರ್ಡಿನರಿ ಆಗಿತ್ತು ಆ ಗೋಕುಲನ ಅಭಿನಯ ಅಂತ ಹೇಳ್ತಾ ಒಟ್ಟಾರೆ ಒಂದು ನಾಟಕ ಓವರ್ ಆಲ್ ಹೇಳ್ಬೇಕಾದ್ರೆ ಬೆಳಕಿನ ವಿನ್ಯಾಸ ಆಗಿರ್ಬೋದು, ಪ್ರತಿಯೊಂದೂ ಭಾಳ ಅದ್ಭುತವಾಗಿತ್ತು. ಮತ್ತು ಡಿಸೈನ್ ಕೂಡ.
ಒಟ್ಟು ಐದು ಪ್ರಹ್ಲಾದ ನಾಟಕ ಆಗಿರ್ಬೋದು, ಶಂಕರಾಚಾರ್ಯದಾಗಿರ್ಬೋದು, ಎಲ್ಲರದೂ ಚೆನ್ನಾಗಿ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿಬಂತು.
ಬಂದಿದೆ. ಇವತ್ತು ಕನ್ನಡ ನಾಡಲ್ಲಿ ಒಂದು ಏನು ಹೇಳ್ತಾರೆ,
ಪ್ರತಿಯೊಂದು ಸಹ ನಾವು ಕಲಾವಿದರಾಗಿ ಆ ಆ ಒಂದು ಪುಟ್ಟ ಬಾಲಕನಿಂದ ಕಲಿಯುವಂಥದ್ದು ಭಾಳ ಇದೆ.
ಚೆನ್ನಾಗಿತ್ತು ಕಾರ್ಯಕ್ರಮ.
ತುಂಬ ಖುಷಿ ಆಯಿತು. ತುಂಬ ಹೆಚ್ಚು ಮಾತಾಡಲಿಕ್ಕೆ ಪದಗಳು ಬರ್ತಾ ಇಲ್ಲ.
ಮತ್ತೆ ನೋಡೋಣ.
ವೀಕ್ಷಿಸಿ ಗೋಕುಲ ಸಹೃದಯನಿಗೆ, ಪುಟ್ಟ ಬಾಲಕನಿಗೆ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಚೆನ್ನಾಗಿ ಬೆಳೀಲಿ ಅಂತ ಒಬ್ಬ ಕಲಾವಿದ, ಕಲಾ ಪ್ರೇಕ್ಷಕನಾಗಿ ನಾನು ಅವರಿಗೆ ಒಂದು ವಿಶ್ ಮಾಡ್ತೇನೆ.
ಧನ್ಯವಾದಗಳು.
ಧನ್ಯವಾದ.
Thank you, thank you very much.